ಮತ್ತು ನಾನು ಎರಡು ಕ್ವಶನ್ ಪೇಪರ್ನ ನಿಮಗೆ ಏನು ಮಾಡಿದ್ದೆ, ಡಿಸ್ಕಸ್ ಮಾಡಿದ್ದೆ. ಇದು ಮೂರನೇ ಕ್ವಶನ್ ಪೇಪರ್ ಇದೆ. ನಾನು ಕೊಡ್ತಕ್ಕಂಥ ಕ್ವಶನ್ ಪೇಪರ್ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಕ್ಲೀನಾಗಿ ಫಾಸ್ಟ್ ಮೋಡಲ್ಲಾದರೂ ಕೂಡ ನೋಡಿ, ಖಂಡಿತವಾಗಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಬಹಳ ಎಕ್ಸ್ಪರ್ಟ್ಗಳು ರಚಿಸಿರ್ತಕ್ಕಂಥ ಕ್ವಶನ್ ಪೇಪರ್ ಕೀ ಆನ್ಸರ್ ಇದಾವೆ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಸ್ವಲ್ಪ ಪಾಸ್ ಮಾಡಿ ವಿಡಿಯೋವನ್ನು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಇತ್ತು 1. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣ ಏನು ಅಂತ ಪ್ರಶ್ನೆ ಇದೆ. ಉತ್ತರ, ಬ್ರಿಟಿಷರು ಮಾಹೆಯನ್ನ ವಶಪಡಿಸಿಕೊಂಡಿದ್ದೇ ಕಾರಣ. ಪ್ರಶ್ನೆ 2, ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಯಾವುದು? ಉತ್ತರ 1956, ಎ ಆಪ್ಷನ್. ಪ್ರಶ್ನೆ 3, ಬಾಲಕಾರ್ಮಿಕ ಮಕ್ಕಳನ್ನ ಶಾಲೆಗೆ ಕರೆತರಲು ಹಮ್ಮಿಕೊಂಡಿರೋ ಕಾರ್ಯಕ್ರಮ. ಸರಿಯಾದ ಉತ್ತರ ಕೂಲಿಯಿಂದ ಶಾಲೆಗೆ. ಪ್ರಶ್ನೆ 4, ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಬಂದ ವರ್ಷ. ಸರಿಯಾದ ಉತ್ತರ 1994. ಪ್ರಶ್ನೆ 5, ನಾವು ಯುನಿಸೆಫ್ನ ಶುಭಾಶಯ ಪತ್ರಗಳನ್ನು ಕೈಗೊಳ್ಳಬೇಕು, ಕೊಂಡುಕೊಳ್ಳಬೇಕು ಏಕೆ ಅಂತ ಕೇಳಿದರೆ ಇದರಿಂದ ಗಳಿಸಿದ ಹಣ ಮಕ್ಕಳ ಯೋಗಕ್ಷೇಮವಾಗಿ ಅವರು ಬಳಕೆಯನ್ನ ಮಾಡ್ತಾರೆ. ಪ್ರಶ್ನೆ 6, ಭಾರತದ ಅಬ್ರಕದ ರಫ್ತು ಕಡಿಮೆಯಾಗಿದೆ ಏಕೆ ಕೇಳಿದರೆ ಸರಿಯಾದ ಉತ್ತರ ಅಬ್ರಕದ ಬದಲಿ ವಸ್ತುಗಳು ದೊರೆಯುತ್ತಿವೆ. ಏಳನೇ ಪ್ರಶ್ನೆ, ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ sir M Visvesvaraya. Last question, ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮತ್ತು ಅವುಗಳ ಆಡಳಿತ ಮತ್ತು ಸಮಗ್ರತೆಯನ್ನ ಕೇಂದ್ರೀಕರಿಸಲು ಸ್ಥಾಪಿಸಿರೋ ಸಂಸ್ಥೆ ಕೇಳಿದಾರ. ಉತ್ತರ ಆಯ್ಕೆ ಎ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು. ಇನ್ನು 1 ಮಾರ್ಕ್ಸಿನ ಕ್ವಶನ್ಸ್ ಕಡೆಗೆ ಹೋಗೋಣ. 9, ಗೋಬೆಲ್ಸ್ ಎಂದರೆ ಯಾರು ಅಂತ ಕೇಳಿದಾರ. ನೆನಪಿಟ್ಕೊಳ್ರಿ, ಜರ್ಮನಿಯಲ್ಲಿ ಜನಾಂಗೀಯ ದ್ವೇಷವನ್ನ ಪ್ರಸಾರ ಮಾಡಲಿಕ್ಕೆ ಹಿಟ್ಲರ್ ನೇಮಿಸಿದ ಮಂತ್ರಿಗಳೇ ಗ್ಲೋಬೆಲ್ಸರು. ಪ್ರಶ್ನೆ 10, ಕೈಗಾರಿಕಾ ವಿರೋಧಿ ಚಳವಳಿ ನಡೀಲಿಕ್ಕೆ ಕಾರಣ ಏನು ಅಂತ ಕೇಳಿದಾರ. ಇದರಿಂದ ಅರಣ್ಯ ನಾಶ ಆಗ್ತಾ ಇದೆ, ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ ಅಂತಕ್ಕಂಥ ದುಷ್ಪರಿಣಾಮಗಳು ಉಂಟಾಗ್ತಾ ಇದ್ದಾವ. ಅದಕ್ಕಾಗಿ ಅದನ್ನ ಏನ್ ಮಾಡಿದಾರಪ್ಪ ಅಂದ್ರೆ ವಿರೋಧವನ್ನ ಮಾಡಿದಾರ. ಪ್ರಶ್ನೆ 11, ಸರ್ದಾರ್ ವಲ್ಲಭಾಯಿ ಪಟೇಲ್ರನ್ನ ಭಾರತದ ಉಕ್ಕಿನ ಮನುಷ್ಯ ಅಂತ ಏಕೆ ಕರೀತಾರ? ಉತ್ತರ, ಅವರು ತಮ್ಮ ದೃಢ ನಿಲುವುಗಳಿಂದ ಸಮರ್ಥವಾಗಿ ಭಾರತದ ದೇಶೀಯ ಸಂಸ್ಥಾನಗಳನ್ನ ವಿಲೀನಗೊಳಿಸಿದ್ರು. ಪ್ರಶ್ನೆ 12, ನಿಶಸ್ತ್ರೀಕರಣ ಅಂದ್ರೆ ಏನು? ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನ ಹಂತ ಹಂತವಾಗಿ ಇಲ್ಲವಾಗಿಸುವುದೇ ನಿಶಸ್ತ್ರೀಕರಣ. ಪ್ರಶ್ನೆ 13, ಕಪ್ಪು ಮಣ್ಣು ಹೇಗೆ ಉತ್ಪತ್ತಿ ಆಗಿದೆ? ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಕಪ್ಪು ಮಣ್ಣು ಉತ್ಪತ್ತಿ ಆಗದ. ಮಾವಿನ ಹುಯಿಲು ಅಂದ್ರೆ ಏನು ಅಂತ 14ನೇ ಪ್ರಶ್ನೆ ಇದೆ. ಸ್ಥಳೀಯ ಉಷ್ಣಾಂಶ ಮತ್ತೆ ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಬೀಳುವ ಮಳೆ. ಪ್ರಶ್ನೆ 15, ಆಯವ್ಯಯ ಅಥವಾ ಬಜೆಟ್ ಅಂದ್ರೆ ಏನು? ಸರ್ಕಾರ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸಿದ ಅಂದಾಜು ಪಟ್ಟಿಗೆ ಏನಂತ ಕರೀತಾರಪ್ಪ ಅಂತಂದ್ರ ಆಯವ್ಯಯ ಅಥವಾ ಬಜೆಟ್ ಅಂತ ಕರೀತಾರೆ.
ಲಾಸ್ಟ್ ಕ್ವಶನ್ ಇದೆ. ರಂಗಪ್ಪ 50 ಲಕ್ಷ ರೂಪಾಯಿಗಳ ಮೊತ್ತಕ್ಕೆ ಸಂಬಂಧಿಸಿದ ದೂರನ್ನ ಸಲ್ಲಿಸ್ತಾನೆ. ಈತನಿಗೆ ಸೂಕ್ತವಾದ ಗ್ರಾಹಕ ಆಯೋಗ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ರಾಜ್ಯ ಆಯೋಗ ಅನ್ನೋದನ್ನ ಬರೀರಿ. ಇನ್ನು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ಲಾಸಿ ಕದನದ ಪರಿಣಾಮಗಳನ್ನು ಕೇಳಿದ್ದಾರೆ. 4 ಪಾಯಿಂಟ್ಸ್ ಆದರೂ ಬರಿಬೇಕು. ಭಾರತದಲ್ಲಿದ್ದ ಅನೈಕ್ಯತೆ, ಅಸಂಘಟನೆ, ವ್ಯಾಪಾರಿಗಳ ಲೋಭತನ ಪ್ರದರ್ಶನ ಆಯಿತು. ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕು ಪಡೆಯಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದ. ಮೀರ್ ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿ ನೀಡಬೇಕಾಯಿತು. ಪ್ರಶ್ನೆ 18, ರಸ್ತೆ ಸಾರಿಗೆಯು ಅನೇಕ ತೊಡಕುಗಳನ್ನು ಎದುರಿಸುತ್ತಿದೆ, ಪುಷ್ಟೀಕರಿಸಿ. ಇಲ್ಲಿ ಮಳೆಗಾಲದಲ್ಲಿ ಸಂಚಾರಕ್ಕೆ ಕೆಲವು ವೇಳೆ ಅನುಪಯುಕ್ತ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ ಮತ್ತು ಅಪಘಾತ, ಮಳೆ ಪ್ರವಾಹ ಮತ್ತು ಚಂಡಮಾರುತಗಳಿಂದ ಹಾಳು, ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕ, ರಸ್ತೆ ಬದಿಯಲ್ಲಿ ಇರಬೇಕಾದ ಅಗತ್ಯತೆಗಳು ಕೊರತೆ ಆಗ್ತದೆ. ಪ್ರಶ್ನೆ 19, ಇತ್ತೀಚಿನ ದಿನಗಳಲ್ಲಿ ಚೀನಾದೊಂದಿಗಿನ ಭಾರತದ ಸಂಬಂಧ ಹದಗೆಟ್ಟಿದೆ ಏಕೆ? ಉತ್ತರ, ಗಡಿ ಸಮಸ್ಯೆ, ನಕ್ಸಲ್ವಾದ, ಮಿಲಿಟರಿ ಪಡೆಗಳ ಅತಿಕ್ರಮಣ, ಅರುಣಾಚಲ ಪ್ರದೇಶ ತನ್ನದೆಂದು ಪ್ರತಿಪಾದನೆ, ಅಣ್ವಸ್ತ್ರಗಳ ತಯಾರಿ, ವಿದೇಶಿ ವ್ಯಾಪಾರದ ಸವಾಲುಗಳು. ಇನ್ನು ಅಥವಾ ಪ್ರಶ್ನೆ ಇದೆ, ಭಾರತ ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ನಿರಂತರವಾಗಿ ಪ್ರತಿಪಾದಿಸ್ತಾ ಬಂದಿದೆ, ಈ ಹೇಳಿಕೆಗೆ ಸಮರ್ಥನೆ ಕೊಡಿ. ನೋಡಿ, ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಭಾರತ ಪ್ರತಿಪಾದಿಸಿದೆ, ಮೂಲಭೂತ ಹಕ್ಕುಗಳನ್ನು ನೀಡಿದೆ, ಗುಲಾಮಗಿರಿ ಮತ್ತು ಮಾನವ ಮಾರಾಟ ನಿಷೇಧಿಸಿದೆ, ಮಾನವ ಹಕ್ಕುಗಳ ರಕ್ಷಣೆಗೆ ಪ್ರಯತ್ನ, ಜನಾಂಗ ಹತ್ಯೆ ಮತ್ತು ಎಲ್ಲ ವಿಧವಾದ ಶೋಷಣೆಗೆ ವಿರೋಧ ಮಾಡದ. ಇನ್ನು 20, ಅಸ್ಪೃಶ್ಯತೆ ಆಚರಣೆಯಂತಹ ಸಾಮಾಜಿಕ ಪಿಡುಗನ್ನು ನಿವಾರಣೆ ಮಾಡಬೇಕಾದ್ರೆ ನೀವು ಯಾವ ಸಲಹೆ ಕೊಡ್ತೀರಿ? ನೋಡಿ, ಸಹಭೋಜನ, ಕಠಿಣ ಶಿಕ್ಷೆ ವಿಧಿಸೋದು, ಎಲ್ಲ ರಂಗಗಳಲ್ಲಿ ಸಮಾನ ಅವಕಾಶ, ಹೆಚ್ಚು ಸಾಕ್ಷರತೆ, ಜನಜಾಗೃತಿ, ಆರ್ಥಿಕ ಸಹಾಯ, ರಾಜಕೀಯ, ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ಜನಮಂದೆ ದೊಂಬಿಗಿಂತ ಭಿನ್ನವಾಗಿದೆ ಹೇಗೆ? ವ್ಯತ್ಯಾಸ ಬರಿಬೇಕಿತ್ತು. ಇಲ್ಲಿ ಜನಮಂದೆ ಅಂದ್ರೆ ಜನ ಆಕಸ್ಮಿಕವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ತಾತ್ಕಾಲಿಕವಾಗಿ ನಡೆಸೋ ವರ್ತನೆ, ಮತ್ತೆ ಇದು ತಾತ್ಕಾಲಿಕವಾಗಿಯೇ ಇರ್ತದ. ಬಟ್ ದೊಂಬಿ ಅನ್ನೋದು ಹಿಂಸೆ ಮತ್ತು ವಿನಾಶದ ಸ್ವರೂಪದ ಆಗಿರ್ತದ. ಇದಕ್ಕೆ ನಿಶ್ಚಿತ ಗುರಿ ಇರೋದಿಲ್ಲ, ಅಪಾರ ಜೀವಹಾನಿಗೆ ಕಾರಣವಾಗ್ತದ. ಯಾವುದಪ್ಪ ಅಂದ್ರೆ ದೊಂಬಿ. 21ನೇ ಪ್ರಶ್ನೆ, ವಿಶ್ವ ಗ್ರಾಹಕ ಆಂದೋಲನದ ಚರಿತ್ರೆಯಲ್ಲಿ ಮಾರ್ಚ್ 15 1962 ಒಂದು ಮಹತ್ವವಾದ ದಿನ ಏಕೆ? ಉತ್ತರ, ಅಂದು ಅಮೆರಿಕದ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿರವರು ನಾಗರಿಕತೆಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತೆ ಪರಿಹಾರ ಅಂತಕ್ಕಂಥ 4 ಹಕ್ಕುಗಳನ್ನು ಕೊಟ್ಟರು.
22, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಏನು? ನೋಡಿ, ಭಾರತೀಯ ರಾಜ ತನ್ನ ರಾಜ್ಯದಲ್ಲಿ ಬ್ರಿಟಿಷ್ ಸೇನೆಯ ತುಕಡಿ ಇಟ್ಟುಕೊಳ್ಳಬೇಕು. ಸೇನೆಯ ವೇತನ ಮತ್ತು ವೆಚ್ಚ ರಾಜ್ಯವೇ ಭರಿಸಬೇಕು. ಬ್ರಿಟಿಷ್ ರೆಸಿಡೆಂಟ್ ಅನ್ನು ನೇಮಿಸಿಕೊಳ್ಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಇತರ ರಾಜ್ಯಗಳೊಂದಿಗೆ ಯುದ್ಧ ಮತ್ತು ಸಂಧಾನ ಮಾಡುವ ಹಾಗೆ ಇಲ್ಲ. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನ ನೇಮಿಸಿಕೊಳ್ಳುವ ಹಾಗಿಲ್ಲ. ಇದಕ್ಕೆ ಪ್ರತಿಯಾಗಿ ಕಂಪನಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಮಾತ್ರ ಕೊಡಬೇಕು ಅನ್ನೋದನ್ನು ಕರಾರಿನಲ್ಲಿ ಇತ್ತು. ಇನ್ನು ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೇಳಿದ್ದಾರೆ. ಸೊ ನಾವೇನು ಮಾಡ್ಬೋದು? ಸಾವಯವ ಕೃಷಿ ವಿಧಾನಕ್ಕೆ ಪ್ರೋತ್ಸಾಹ, ಜೈವಿಕ ಗೊಬ್ಬರದ ಬಳಕೆ, ಜೈವಿಕ ಕ್ರಿಮಿನಾಶಕದ ಬಳಕೆ, ಸುಸ್ಥಿರ ಕೃಷಿ ವಿಧಾನದ ಬಳಕೆ ಅಂತಕ್ಕಂಥ ಸಲಹೆಗಳನ್ನು ನಾವು ಕೊಡ್ಬೋದು. 24, ಹಿಮಾಲಯ ಪರ್ವತ ಶ್ರೇಣಿಗಳು ಭಾರತೀಯ ಜನರ ಜೀವನದ ಮೇಲೆ ಅಪಾರವಾದ ಪ್ರಭಾವವನ್ನು ಬೀರಿದಾವೆ ಅಂತ ಕೇಳಿದ್ದಾರೆ. ಇದನ್ನು ನಿಮಗೆ ಕೊಟ್ಟಿದ್ರು. ಸೊ ನೀವು ಅದಕ್ಕೆ ಸಮರ್ಥನೆಯನ್ನ ಮಾಡಬೇಕಿತ್ತು. ಏನು ಸಮರ್ಥನೆ ಮಾಡ್ತೀರಿಪ್ಪ ಅಂತಂದ್ರೆ, ಅದು ಭಾರತಕ್ಕೆ ರಕ್ಷಣೆ ಮಾಡದ, ಮಧ್ಯ ಏಷ್ಯಾದಿಂದ ಬೀಸುವ ಶೀತ ಮಾರುತ ತಡೆದಿದಾವ, ಮಳೆ ಸುರಿಸ್ತಾವ, ಅನೇಕ ನದಿಗಳ ಉಗಮಸ್ಥಾನ, ಖನಿಜಗಳ ಉಗ್ರಾಣ, ಜಲಶಕ್ತಿ ತಯಾರಿಕೆಗೆ ಪ್ರೋತ್ಸಾಹ, ಪ್ರವಾಸಿ ತಾಣ, ನೆಡುತೋಪು ಬೆಳೆಗಳಿಗೆ ಸೂಕ್ತ ಅನ್ನೋದನ್ನ ಬರೀರಿ. ಎಸ್, ಇನ್ನು ಮೂರಂಕದ ಪ್ರಶ್ನೆಗಳಲ್ಲಿತ್ತು. ಪ್ರಶ್ನೆ 25, ಎರಡನೇ ಮಹಾಯುದ್ಧದ ಪರಿಣಾಮಗಳು ಏನು ಅಂತ ಇದೆ. ಸೊ ಎರಡನೇ ಮಹಾಯುದ್ಧದ ಪರಿಣಾಮದಿಂದ ಅಪಾರ ಸಾವು ನೋವಾಯಿತು. ವಿಶ್ವಸಂಸ್ಥೆ ಸ್ಥಾಪನೆ, ಶೀತಲ ಸಮರಕ್ಕೆ ನಾಂದಿ, ಅಣ್ವಸ್ತ್ರ ಪೈಪೋಟಿಗೆ ದಾರಿ, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ಬದಲಾವಣೆ ಆಯಿತು. ಅಮೆರಿಕ ಮತ್ತು ರಷ್ಯಾ ಬಲಿಷ್ಠ ದೇಶ ಆಯಿತು. ಏಷ್ಯಾ ಮತ್ತು ಆಫ್ರಿಕಾ ದೇಶ ಸ್ವತಂತ್ರ. ಬ್ರಿಟನ್, ಫ್ರಾನ್ಸ್ ಮತ್ತು ಅನೇಕ ವಸಾಹತುಗಳು ತಮ್ಮ ವಸಾಹತನ್ನೇ ಕಳೆದುಕೊಳ್ತಾವೆ. ಆಯ್ಕೆ ಪ್ರಶ್ನೆ ಇತ್ತು, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದಿಂದಾದ ಪರಿಣಾಮಗಳನ್ನು ತಿಳಿಸಿ. ಅಲ್ಲಿ ಭಾರತೀಯರ ಆಧುನಿಕತೆ, ಪ್ರಜಾಪ್ರಭುತ್ವ ಮುಂತಾದ ಮೌಲ್ಯ ರೂಢಿಸಿಕೊಳ್ತಾರೆ. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿ ಆರಂಭ, ಭಾರತದ ಸಾಂಸ್ಕೃತಿಕ ಪರಂಪರೆಯ ಪರಿಚಯ, ಭಾರತದಲ್ಲಿ ಹೊಸ ತಲೆಮಾರು ಸೃಷ್ಟಿ, ವೃತ್ತಪತ್ರಿಕೆಗಳ ಪ್ರಾರಂಭ, ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಇಂಗ್ಲಿಷ್ ಸಂಪರ್ಕ ಭಾಷೆ ಆಗ್ತದೆ. ಇನ್ನು ಪ್ರಶ್ನೆ 26, ಅರಣ್ಯ ಸಂರಕ್ಷಣಾ ಕ್ರಮಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಸಸಿ ನೆಡೋದು, ಕಾಡ್ಗಿಚ್ಚು ನಿಯಂತ್ರಣ, ಕೀಟ ಮತ್ತು ರೋಗ ನಿಯಂತ್ರಣ, ಅರಣ್ಯ ನಾಶ ನಿಯಂತ್ರಣ, ಅತಿಯಾಗಿ ಮೇಯಿಸಬಾರ್ದು, ಬೀಜಗಳನ್ನು ಹರಡೋದು, ಜನಜಾಗೃತಿ, ಸಾಮಾಜಿಕ ಅರಣ್ಯ ಯೋಜನೆ. 27, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ಏನು? ನೋಡಿ, ಬಾಲ್ ಲಾಲ್ ಪಾಲ್ ಇವರೇ ತೀವ್ರವಾದಿಗಳು. ಬಂಗಾಳದ ವಿಭಜನೆ ವಿರೋಧ. ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನೇ ಪಡೆದೇ ತೀರುವೆ ಅಂತಕ್ಕಂಥದ್ದನ್ನ ಕರೆ ಕೊಡ್ತಾರೆ. ಸ್ವಾತಂತ್ರ್ಯ ಚಳವಳಿಗೆ ಜನರ ಸಂಘಟನೆ, ಗಣೇಶ ಮತ್ತು ಶಿವಾಜಿ ಉತ್ಸವ ಆರಂಭ, ತಿಲಕರು ಮರಾಠ ಮತ್ತು ಕೇಸರಿ ಪತ್ರಿಕೆ ಆರಂಭ, ಗೀತ ರಹಸ್ಯ ಕೃತಿ ಬರೀತಾರೆ. ಸ್ವದೇಶಿ ಆಂದೋಲನಕ್ಕೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕರೆಯನ್ನ ಕೊಡ್ತಾರೆ.
ಇನ್ನು ಪ್ರಶ್ನೆ 28, ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಸರ್ಕಾರ ಕೈಗೊಂಡಿರೋ ಕ್ರಮಗಳನ್ನು ವಿವರಿಸಿರಿ ಅಂತಕ್ಕದ್ದನ್ನು ಸಹಿತ ಕೊಟ್ಟಿದ್ರು. ಇಲ್ಲಿ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು, ಕೈಗಾರಿಕಾ ಅಭಿವೃದ್ಧಿ ಆಗಬೇಕು, ಪಂಚವಾರ್ಷಿಕ ಯೋಜನೆಗಳ ಆರಂಭ, ವೃತ್ತಿ ಶಿಕ್ಷಣಕ್ಕೆ ಪ್ರೋತ್ಸಾಹ, ಇನ್ನು ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಅಭಿವೃದ್ಧಿ, ಶಿಕ್ಷಣ ಕ್ಷೇತ್ರದ ಸುಧಾರಣೆ, ಉದ್ಯೋಗ ಖಾತರಿ ಯೋಜನೆ. 29, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಏನು? ಅಲ್ಲಿ ಈ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಗ್ರಾಮಗಳ ಜನರು ಭಾಗವಹಿಸುವಂತೆ ಮಾಡಬೇಕು, ಬಡತನದ ನಿರ್ಮೂಲನೆ, ಪಡಿತರ ವ್ಯವಸ್ಥೆಯ ಬಲವರ್ಧನೆ, ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯ, ಕೃಷಿ ಅಭಿವೃದ್ಧಿ, ಮೂಲ ಸೌಕರ್ಯಗಳ ಪೂರೈಕೆ, ನಿರುದ್ಯೋಗ ನಿವಾರಣೆ ಮತ್ತು ಮಹಿಳಾ ಸಬಲೀಕರಣ ಅಂತಕ್ಕದ್ದನ್ನು ಬರಿಬೇಕು. 29ರಲ್ಲಿ ಆಯ್ಕೆ ಪ್ರಶ್ನೆ ಇತ್ತು, ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸು ನಡುವಿನ ವ್ಯತ್ಯಾಸ. ನೋಡಿ, ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿನಲ್ಲಿ ಸಾರ್ವಜನಿಕ ಹಣಕಾಸು ಸರ್ಕಾರದ ಆದಾಯ ವೆಚ್ಚ, ವೈಯಕ್ತಿಕ ಹಣಕಾಸು ವ್ಯಕ್ತಿಯ ಆದಾಯ ಮತ್ತು ವೆಚ್ಚ. ಸಾರ್ವಜನಿಕ ಹಣಕಾಸನ್ನು ಮೊದಲು ವೆಚ್ಚವನ್ನು ಅಂದಾಜು ಮಾಡಿ ಆದಾಯ ಹೊಂದಿಸ್ತಾರೆ. ವೈಯಕ್ತಿಕ ಹಣಕಾಸಿನಲ್ಲಿ ಮೊದಲು ಆದಾಯ ಅಂದಾಜು ಮಾಡಿ ವೆಚ್ಚವನ್ನು ಮಾಡ್ತಾರೆ. ಇನ್ನು ಸಾರ್ವಜನಿಕ ಹಣಕಾಸದಲ್ಲಿ ಮಾಧ್ಯಮಗಳಲ್ಲಿ ಪ್ರಚಾರ, ವೈಯಕ್ತಿಕ ಹಣಕಾಸು ವ್ಯವಹಾರದ ಗೌಪ್ಯತೆ. ಸಾರ್ವಜನಿಕ ಹಣಕಾಸು ಉಳಿತಾಯ ಮಾಡಿದರೆ ದೇಶದ ಪ್ರಗತಿ ಕುಂಠಿತ, ವೈಯಕ್ತಿಕ ಹಣಕಾಸಿನಲ್ಲಿ ಉಳಿತಾಯ ಮಾಡಿದರೆ ಅವನ ಕುಟುಂಬ ಪ್ರಗತಿಗೆ ಪೂರಕ. ಇನ್ನು ಕೈಗಾರಿಕೆಗಳು ಅತ್ಯಂತ ಅನುಕೂಲಕರವಾದ ಸ್ಥಾನಗಳಲ್ಲಿ ಸ್ಥಾಪನೆಗೊಂಡಿರ್ತವೆ ಏಕೆ ಅಂತ 30ನೇ ಪ್ರಶ್ನೆ ಇದೆ. ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಬಂದರು ಸೌಲಭ್ಯ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಸರ್ಕಾರದ ನೀತಿ, ತಾಂತ್ರಿಕತೆ. ಇನ್ನು ಭೂಕಂಪದಿಂದ ಪರಿಣಾಮಗಳನ್ನು ಏನಂತ ಕೇಳಿದ್ರು ಆಯ್ಕೆ ಪ್ರಶ್ನೆಯಲ್ಲಿ ಅಪಾರ ಸಾವು ನೋವು ಸಂಭವ, ಆಸ್ತಿ ಹಾನಿ, ಬೆಳೆ ಹಾನಿ, ಗಿಡ ಮರ ನಾಶ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸಂಪರ್ಕ ಕಡಿತ, ರೋಗ ಹರಡುವಿಕೆ, ನದಿಗಳ ದಿಕ್ಕು ಬದಲಾವಣೆ, ಪ್ರಾಣಿ ಸಂಕುಲ ನಾಶ. 31, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾರತೀಯರಿಗೆ ಸೋಲಾಗಲು ಕಾರಣ ಏನು? ನೋಡಿ, ಇದು ದೇಶವ್ಯಾಪಿ ನಡೆಯಲಿಲ್ಲ, ಸಂಘಟನೆಯ ಕೊರತೆ, ಸೂಕ್ತ ನಾಯಕತ್ವದ ಕೊರತೆ, ನಿಶ್ಚಿತ ಗುರಿ ಇಲ್ಲ, ಅನೇಕ ರಾಜರು ಬೆಂಬಲಿಸಲಿಲ್ಲ, ಒಗ್ಗಟ್ಟು ಮತ್ತು ಶಿಸ್ತು ಇಲ್ಲ, ಸಿಪಾಯಿಗಳು ಲೂಟಿ ಮಾಡಿದ್ರು, ಜನರ ವಿಶ್ವಾಸವನ್ನು ಕಳೆದುಕೊಂಡ್ರು. ಇನ್ನು ಬ್ಯಾಂಕಿನಲ್ಲಿ ಖಾತೆ ತೆರೆಯುವುದರಿಂದಾಗುವ ಪ್ರಯೋಜನಗಳು ಅಂತ ಪ್ರಶ್ನೆ ಇದೆ. ಅಲ್ಲಿ ಹಣದ ಭದ್ರತೆ, ಹಣದ ಪಾವತಿ, ಹಣದ ವಸೂಲು, ಸಾಲ ಸೌಲಭ್ಯ, ಭದ್ರತಾ ಕಪಟು, ವ್ಯವಹಾರಗಳನ್ನು ಸುಗಮವಾಗಿ ನಡೀಲಿಕ್ಕೆ ಸಹಾಯ. ಅಥವಾ ಉದ್ಯಮಗಾರಿಕೆಯ ಗುಣಲಕ್ಷಣಗಳಂತ ಕೇಳಿದ್ದಾರೆ. ಅಲ್ಲಿ ನೀವು ಬರಿಬೇಕಾಗಿತ್ತು ಸೃಜನಾತ್ಮಕ, ಕ್ರಿಯಾತ್ಮಕ, ನಾಯಕತ್ವ, ಗುರಿ ಮುಟ್ಟುವಿಕೆ, ಹೊಸ ಪದ್ಧತಿ ರೂಢಿಗೆ ತರೋದು, ಸಮಸ್ಯೆಗೆ ಪರಿಹಾರ, ನಿರ್ಧಾರ ಕೈಗೊಳ್ಳೋದು, ನಷ್ಟಭರಿತಕ್ಕೆ ಸಿದ್ಧ, ಗುಂಪು ಕಟ್ಟೋದು. ಇನ್ನು ವಿಶ್ವಸಂಸ್ಥೆಯ ಸಾಧನೆಗಳು ಅಂತ ನಿಮಗೆ 3 ಮಾರ್ಕ್ಸ್ಗೆ ಕ್ವಶನ್ ಕೇಳಿದ್ದಾರೆ. ವಿಶ್ವಸಂಸ್ಥೆಯ ಸಾಧನೆಗಳು ಭಾಳ ಇದಾವೆ.
ಒಂದೇದು, ಅನೇಕ ರಾಜಕೀಯ ಸಂಘರ್ಷಗಳನ್ನು ಕಡಿಮೆ ಮಾಡಿತು, ಸುಯೇಜ್ ಕಾಲುವೆ ಬಿಕ್ಕಟ್ಟು ನಿವಾರಣೆ, ಇರಾನ್ ಸಂಘರ್ಷ ನಿವಾರಣೆ, ಕಾಂಗೋ ಬಿಕ್ಕಟ್ಟು ನಿವಾರಣೆ, ನಿಶಸ್ತ್ರೀಕರಣ, ಕೊರಿಯಾ ವಿವಾದಕ್ಕೆ ಪ್ರವಾಹ, ಕಾಶ್ಮೀರ ವಿವಾದ ಬಗೆಹರಿಸಲು ಯತ್ನ, ಇಂಡೋನೇಷ್ಯಾ ಬಿಕ್ಕಟ್ಟು ನಿವಾರಣೆ, ಮಾನವ ಹಕ್ಕುಗಳ ಘೋಷಣೆ, ವರ್ಣಭೇದ ನೀತಿಯ ಅಂತ್ಯ. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗನಿಸಿತು ಅಂತ ಕೇಳಿದ್ದಾರೆ. ಇಲ್ಲಿ ಸುಮಾರು 8 ಪಾಯಿಂಟ್ಸ್ಗಳಿದಾವ, ಅವುಗಳನ್ನು ನೋಡ್ರಿ. ನೆಕ್ಸ್ಟ್, ದಯಾನಂದ ಸರಸ್ವತಿ ಅವರು ವೇದಗಳಿಗೆ ಹಿಂತಿರುಗಿ ಅನ್ನೋ ಘೋಷಣೆಯನ್ನೇ ಏಕೆ ಕೊಟ್ಟರು ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಆಲ್ರೆಡಿ ಇಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ ಅಂದರೆ ಒಂದು 8 ಪಾಯಿಂಟ್ಸ್ಗಳನ್ನು ದಯಾನಂದ ಸರಸ್ವತಿ ಅವರ ಬಗ್ಗೆ ಇದ್ದಾವೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಮಹಿಳಾ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡ ಕ್ರಮಗಳು ಅಂತ ಪ್ರಶ್ನೆ ಇತ್ತು. ಸೊ ಆಲ್ರೆಡಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಇವತ್ತು ಮಹಿಳೆಯರ ಒಂದು ಕ್ರಮಗಾಗಿ ಸರ್ಕಾರ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ನೋಡಿ. ಮುಂದಿನ ಪ್ರಶ್ನೆ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ ಕೇಳಿದ್ರು ಭಾರತ ಸ್ವಾತಂತ್ರ್ಯದಲ್ಲಿ, ಅದು ನೋಡಿ. ಇನ್ನು ಲಾಸ್ಟ್ ಕೃಷಿಯ ಅಥವಾ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಕೇಳಿದ್ದಾರೆ. ಇದಿತ್ತು ವ್ಯವಸಾಯದ ಪ್ರಾಮುಖ್ಯತೆಯ ಅಂಶಗಳು. ಸ್ವಲ್ಪ ಪಾಸ್ ಮಾಡಿ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಕಾಣ್ತದ. ಎ, ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಬರ್ತದ. ಬಿ, ಭಾರತದ ಉದ್ದವಾದ ಅಣೆಕಟ್ಟು. ಸಿ, ಬಾಂಬೆ ಹೈ ಇಲ್ಲಿ ಬರ್ತದ. ಡಿ, ಅಮೃತಸರ ಇಲ್ಲಿ ಬರ್ತದ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.